ಇಲ್ಲ, ಅದೇನೈತೆ ನೋಡೋಣ.
ಅವ್ನು ಬೈ.
ಜಿಪ್ ಜಿಪ್ ಐತಾ? ಜಿಪ್ ಹಾಕು, ಜಿಪ್ ಹಾಕ್ಬಿಟ್ಟು ಹಾಕೋಣ. ಇವನು ಇಷ್ಟು ಹೆಲ್ಪ್ ಮಾಡ್ತಾವನೆ, ಏನೇನೋ ಎತ್ತದು ಮಾಡೋದು ಎಲ್ಲ. ನನ್ನ ಮಗ ಊಟನೂ ಮಾಡಿದೆ ಏನು ಆಟ ಆಡ್ತಾವ್ ನೋಡು. ಪೂರ್ವಿ ಬಂದು ಏನದು? ನೀನೇಲ್ವಾ ಗಾಡಿ ಕೂತ್ಕೋತೀನಿ ಅಂದವನು? ಬಾಯ್ಲಿ ಬರ್ತೀಯಾ? ಒಂದು ರೌಂಡ್ ಬರ್ತೀಯಾ? ಹೋಗೋಣ ಇರು. ಫುಡ್ ಡೆಲಿವರಿ ಮಾಡಿಬಿಟ್ಟು ಅಲ್ಲಿವರೆಗೆ ಕರ್ಕೊಂಡು ಹೋಗ್ತೀನಿ ಇರು. ನನ್ನ ಮಗನ ಕೂರ್ಸ್ಕೊಂಡು ಹೋಗ್ತೀನಿ, ಶುದ್ಧ ಇದ್ದಾನೆ.
ಮಮ್ಮಿ ಇವಾಗ ಬೆಂಕಿ ಹಚ್ಚುತ್ತೆ ನೋಡಿ.
ಕೀ ಕಳ್ದಾಕ್ಬಿಟ್ಟು ನನ್ನ ಮನೆ ಒಂದು ಕೆರಡು ಆಟ ಆಡ್ತಾ ಇದೆಯಾ?
ಅಯ್ಯ, ಅದು ಬೇಕು ಬೇಕು ಅಂತ ಕಳ್ದಾಕ್ ನಾನು.
ಕೀ ಕಳ್ದಾಕಿದ್ಯಲ್ಲ ಇವಾಗ, ಅದಕ್ಕೆ ಒಂದು ಕೆರಡು ಖರ್ಚು ನನ್ನ ಮನೆ. ಇಷ್ಟೊತ್ತು ದುಡ್ಕೊಂಬಂದಿರೋದಲ್ಲ, ಇವಾಗ ಕೀ ಕಳ್ದು.
40 ರೂಪಾಯಿಗೆ ಒಂದು ಡೂಪ್ಲಿಕೇಟ್ ಕೀ.
40 ರೂಪಾಯಿಗೆ ಯಾರನ್ನ ಮಾಡ್ಕೊಡ್ತಾನೆ ನಿಮಗೆ?
80 ರೂಪಾಯಿಗೆ ಎರಡು ಡೂಪ್ಲಿಕೇಟ್ ಕೀ.
ಯಾವನು ಕೊಡಲ್ಲ.
ಮತ್ತೆ?
ಆಯ್ತಾ?
ಎಷ್ಟು?
200 ರೂಪಾಯಿ 300 ರೂಪಾಯಿ ಆಯ್ತಾ ಒಂದು ಕೀಗೆ. ಇದ್ರಲ್ಲಿ ಸ್ವಲ್ಪ ಮರದ ಹೊಟ್ಟಿತ್ತು. ಹುಡುಗರ ಕೈಲಿ ಆ ಬೈಕ್ ಸಂದಿಯಿಂದ ಎತ್ಕೊಬರೋಕ್ಕಾಗಲಿಲ್ಲ. ಹೆಂಗೋ ಎತ್ಕೊಂಡು ಬಂದು ಹೋಟೆಲ್ ಎತ್ತಿಸಿದ್ದೀನಿ. ಫೈರ್ಗೆ ಹಾಕೋಕೆ ಹೋಗ್ಬೇಕು ಹೊರಗಡೆ, ಬೇಕಿಂಗ್ ಹಾಕಬೇಕು ಬಾಣಲಿಲಿ. ಸೊ ಹಂಗಾಗಿ ಹೊರಗಡೆ ಹುಡುಗರು ಹೋಗಿದ್ದಾರೆ. ನಾನು ಇವಾಗ ಗಾಡಿ ಹಾಕೊಂಡು ಹೋಗ್ತಾ ಇದ್ದೀನಿ. ಅದನ್ನೆಲ್ಲ ಕಂಪ್ಲೀಟಾಗಿ ಹಾಕ್ಬಿಟ್ಟು ಬರಬೇಕು.
ಮಮ್ಮಿ ಇವಾಗ ಒಟ್ಟಾಗ್ತಿದೆ ಫೈರಿಂಗ್ ಮಾಡೋಕ್ಕೆ.
ಎಲ್ಲ ಪ್ಲಾಸ್ಟಿಕ್ ವೇಸ್ಟ್ನೆಲ್ಲ ತಗೊಂಡ್ ಬಂದಿದ್ದೀನಿ ಫೈರ್ಗೆ.
ನೋಡಿ, ಎಲ್ಲ ಪ್ಲಾಸ್ಟಿಕ್ಕು.
ಬೇಡ, ಅದಕ್ಕೆ ಹಾಕ್ಬಿಡ್ರಿ, ಡೈರೆಕ್ಟ್ ಹೀಗೆ ತಂದು ಹಾಕ್ರಿ.
ಅಯ್ಯ, ಬೇಗ ಹಾಕ್ರು.
ಟೈಮ್ ವೇಸ್ಟ್ ಆಯ್ತದೆ, ಬೇಡ. ಇದು ಹಂಗೆ ಬ್ಯಾಗ್ನ ಬೇಕಾದ್ರೆ.
ಪವನ ಹೋಸಲಿ ಆಡ್ಬೇಕಾದ್ರೆ ಸಾಂಗ್ ಚೆನ್ನಾಗಿತ್ತು. ಎಲ್ಲಾರು ನೋಡೋರು ನಿಮ್ಮ ಸಾಂಗ್ನ.
ಏ, ಅದ್ಯಾವುದೋ ಇವಾಗ ಫೇಮಸ್ ಆಗೈತಲ್ಲ, ಅದ್ಯಾವುದೋ?
ನನ್ನಪ್ಪ ಅತ್ತಿ ಅದು.
ನನ್ನ ಪಾತಿ ಅಂತ ಹಾಡು ಹೇಳು.
ಅದು ನಾ ಇವ್ನು ಇವ್ನು ಆಡ್ತಾನೆ ನೋಡು, ಚೆನ್ನಾಗಿರುತ್ತೆ.
ಎಲ್ಲರೂ ಸೇರ್ಕೊಂಡು ಹೇಳ್ರು.
ನಾನು ಸೇರ್ಕೊಂಡು ಹೇಳಕ್ಕಾಗಲ್ಲ.
ಎಲ್ಲ ಸಾಂಗಲ್ಲೂ ಅದೇ ಬರ್ತೈತಿ ಇವಾಗ ಟ್ರೆಂಡಿಂಗ್ ಸಾಂಗು.
ಕೊಡು ನಂಗೊಂದು ನೋಡು, ನಾನು ಬಿಡ್ತೀನಿ. ಕೊಡಿ ಇಲ್ಲಿ. ಕೊಡು. ನಿಕಾಲ್ರೆ ನಿಕಾಲ್ರೆ.
ಫಸ್ಟ್ ಇವನ್ಗೆ, ಸೆಕೆಂಡ್ ನಿಂಗೆ, ನನಗೆ ನಾನು ಆವಾಗಲೇ ಕೊಟ್ಟೆ ತಾನೆ, ಆಮೇಲೆ ನಿಂಗೆ.
ತಗೊಳ್ಳಿ.
ಏ, ನೀವು ಏನಾರು ಆಟ ಆಡ್ರು ಕಿತ್ತಾಡ್ಬಿಟ್ರು ಕಂಡ್ರು. ಆಮೇಲೆ ಸುಮ್ಮನೆ ಅಪ್ಪ ಅಮ್ಮ ಜಗಳ ಮಾಡಂಗೆ ಮಾಡ್ಬೇಡ್ರಿ. ಇಲ್ಲ, ನಾನು ರಾತ್ರಿ ಅವಂದು ಅವಂದು ಒಂದು ಕತೆ. ಅದಕ್ಕೆ ಇದ್ದು ಆಟ ಆಡಬೇಕಾದ್ರೆ ಹೆಂಗಾರ ಆಟ ಆಡ್ರಿ, ಯಾರು ಕಿತ್ತಾಡ್ಬೇಡ್ರಿ ಅಷ್ಟೇ.
ಅವನೇ ಕೇಳೋದಿ. ಓಯ್, ಅವನ್ ತಾನೇ ಹೊಡ್ರಿ, ನಾನು ಕಿತ್ತಾಡಿಲ್ಲ.
ತಮಾಷೆಗೆ ಅಂತ ಹಿಂಗ್ ಹೊಡೆದ, ಅದು ಸ್ಪೀಡಾಗಿ ಬಂದ್ಬಿಟ್ಟು ಹೊಡೆದಿರೋದು.
ಕಲ್ಲಲ್ಲೆಲ್ಲ ತಮಾಷೆಗೆ ಅಂತ ಹೊಡಿತಾರ?
ಒಂದ್ಸತಿ ಹೊಡೆದಿತ್ತು ನೆನ್ನೆ. ನಾವು ಸರಿಯಾಗಿರ್ತೈತೆ.
ನಿಮ್ಮ ಅಕ್ಕಂಗ ಕಲ್ಲಲ್ಲ.
ಇವಾಗ ಸ್ವಲ್ಪ ಇವ್ರ ಜೋಕ್ಸ್ ಕೇಳ್ಕೊಳ್ಳಿ.
ಏನಪ್ಪ ಜೋಕ್ಸು?
ಹೇಳ.
ಅವ್ನು ಹಾಡ್ ನೋಡು ಹೇಗೆ ಹೇಳ್ತಾನೆ.
ಹಿಡ್ಕೊಳ್ರ ಹಿಡ್ಕೊಳ್ರ ಇಬ್ರು ಹಂಗೆ.
ಅಣ್ಣನ ಪಾತೆಯ ಅಪತಿಕೆ.
ಅಯ್ಯ, ಮುಖ ತೋರಿಸ್ರ ಒಂದು ವ್ಯೂಸ್ ಬರ್ತವೆ ಚೆನ್ನಾಗಿ.
ಅಣ್ಣನ ಪಾತೆಯ ಅಪತಿಕೆ.
ಅಯ್, ಹಿಡ್ಕೊಳ್ಳಲ್ಲ ಅವನ್ನ.
ಅವ್ನ್ ಮುಚ್ಚಿಟ್ಟೈತೆ ಒಂದ್ ಕಡೆ ಮುಖ. ಅಯ್ಯೋ, ಅವ್ನ್ ಮುಖ ನೋಡೋರ್ ಬಿಡು.
ಇಲ್ಲಿ. ಆಯ್, ಮುಖ ನೋಡಿ ಹೆಂಗೈತೆ.
ಆಂಟಿ, ಅದ್ರೊಳಗಡೆ
ಮಮ್ಮಿ ನೋಡು, ಮಮ್ಮಿ ನೋಡಿ.
ಅಪ್ಪ ತಂದೆ ಹೋಗಲ್ ತಿನ್ನು.
ಅಷ್ಟು ತಲೆ ಇಲ್ಲ ಮಮ್ಮಿಗೆ. ಮಮ್ಮಿ ಬ್ಯಾಗ್ ಕೈ ಸುಟ್ಬಿಡ್ತು ನೋಡಿ, ತೋರ್ಸಲ್ಲ.
ನಿನ್ಗೆ ತಲೆ ಆಯ್ತಾ? ಅಲ್ಲಿ ಕೆಳಗಡೆ ಬೆಂಕಿ ಬಿದ್ದೋಗೋದು ನಾನು ನೋಡೇ ಇಲ್ಲ.
ಹ್ಮ್.
ಇನ್ನೂ ಐತೆ ಅಂತೆ.
ಏ ಬೇಡ ಕಣ, ಕೈಗೆ ಅಂಟ್ಕೊಂಡ್ಬಿಟ್ಟದೆ. ಏ ದೂರ ಹೋಗು. ಅಯ್ಯೋ, ಮೇಲಿನ ಪೇಪರ್ ಬಿದ್ದಿದೆ ಕಣೋ, ದೂರ ಹೋಗು.
ನಿಂದೇನೋ ಕೆಲಸ, ಹೋಗ ಸುಮ್ಮನೆ.
ಆಯ್ತಾ?
ನೀ ಆಮೇಲೆ ನಿನ್ ತಲೆಗೆ ಅಂಟ್ಕೊಂಡು ಗಿಟ್ಕೊಂಡದು.
ಮೊನ್ನೆ ಮುಗೀತು.
ಕರ್ಕೊಬತ್ತೀನಿ ಈಗ. ಹ್ಮ್, ಯಾರನ್ನ? ಅವನ ಅವನ್ ಸಾಚು.
ಪೂರ್ವಿ, ಹೊಟ್ಟೆ ಹಸಿತೈತೆ ಅಂದೆ ತಾನೇ?
ಹಾ. ಹ್ಮ್.
ಮತ್ತೆ
ಇವಾಗ ಹೊಟ್ಟೆ ಹಸಿತಾ ಇಲ್ಲ, ಸುಮ್ಮನೆ ಇರು.
ಬೈ ಹೋಗಿ ಊಟ ಮಾಡಿ ಹೋಗಂದ್ರೆ ಟೈಮ್ ಆಗೈತೆ.
ಇವನೇ ನಂಗೆ ನೆನ್ನೆ ಹೊಡೆದಿದ್ದು. ವಿಕ್ಕಿ ಅಲ್ಲ, ಗ್ರೀನ್ ಕಲರ್ ಶರ್ಟ್ ಅಲ್ಲ, ಒಳಗಡೆ JCB ಹಿಡ್ಕೊಂಡು ಓಡಾಡ್ತಾನಲ್ಲ, ಅವನೇ ಹೊಡೆದಿದ್ದು ನನಗೆ.
ಒಂದ್ ಚಿಕ್ಕ ಹುಡುಗ.
ಕಲ್ಲಲ್ಲಿ ತಲೆ ಹೊಡೆದ. ಇವಾಗ ಯೂಟ್ಯೂಬಲ್ಲಿ ರಿಲೀಸ್ ಆಗುತ್ತೆ.
ನಿನ್ನ ಚಿಕ್ಕ ಹುಡುಗ, ನಿನ್ನ ಚಿಕ್ಕ ಹುಡುಗ.
ಯೂಟ್ಯೂಬಲ್ಲಿ ರಿಲೀಸ್ ಆಗುತ್ತೆ ಬಿಡು.
ಚಿಕ್ಕ ಹುಡುಗನ ಅವ್ನು ನಿನ್ನ ಚಿಕ್ಕ ಹುಡುಗ ಈಗ ತೋರ್ಸಿದ್ದವನು.
ಹಾಂ, ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ, ಇವನೇ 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 ನಾನೇ ಹೊಡೆದಿದ್ದು ನನಗೆ.
ಸುತ್ತೋದ್ಮೇಲೆ ಸ್ವಲ್ಪ ಗಲೀಜಾಗುತ್ತಲ್ಲ, ಆಮೇಲೆ ಅದನ್ನ ಒಂದ್ಸಾರಿ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ತೀನಿ.
ಯಾವ್ದಾದ್ರು ಸಾಂಗ್ ಹೇಳು, ಯಾವ್ದಾದ್ರು.
ಅವ್ನಿಗೆ ಹಿಂಗೆ ಗುದ್ದಾಕ್ಬಿಡ ನಾನು.
ಇಲ್ಲ, ಅದೇನೈತೆ ನೋಡೋಣ.
ಅವ್ನು ಬೈ ಚಪ್ಪಲಿ.
ಜಿಪ್ ಐತಾ? ಜಿಪ್ ಹಾಕು, ಜಿಪ್ ಹಾಕ್ಬಿಟ್ಟು ಹಾಕೋಣ. ಇವನು ಇಷ್ಟು ಹೆಲ್ಪ್ ಮಾಡ್ತಾವನೆ, ಏನೇನೋ ಎತ್ತೋದು ಮಾಡೋದು ಎಲ್ಲ. ನನ್ನ ಮಗ ಊಟನೂ ಮಾಡ್ದೆ ಏನು ಆಟ ಆಡ್ತಾವ್ ನೋಡು. ಪೂರ್ವಿ ಬಂದು ಇದ್ರೊಳಗಡೆ ಹಾಕೋದು ಬೇಡ, ಹಂಗೆ ತಳಕ್ ಮಾಡ್ಕೊಂಡು. ಇನ್ನ ಬಾಕ್ಸೆಲ್ಲ ಎತ್ಕೊಬರಪ್ಪ. ಎಲ್ಲ ಬೆಂಕಿ ಹಚ್ಚಕ್ಕಾಗುತ್ತೆ, ವೇಸ್ಟ್ ಪೇಪರ್ಗಳು, ಕಸ ಎಲ್ಲ ಐತೆ, ಬಾಕ್ಸಸ್ಸು ಎಲ್ಲ. ಇನ್ನು ಇಲ್ಲೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ.
ಟೊಮೊಟೊ ಗೊಜ್ಜು ಕೊಟ್ಟಿದ್ರು, ರೈಸ್ ಮಾಡಿದ್ದೆ, ಟಿಫನ್ಗೆ ಅದೇ ಆಯಿತು. ಮತ್ತು ಹೊರಗಡೆ ಟೆರಕುಟ ಕ್ಲೇದು ಬೇಕಿಂಗ್ ಹಾಕಿ ಬಂದಿದ್ದೀನಿ. ಪಾಪ ಹುಡುಗರು ಒಂದಷ್ಟು ಹೆಲ್ಪ್ ಮಾಡಿದರು. ಇವಾಗ ಮುಖ ತೊಳೆದು ಆಗಲೇ 11:45 ಆಗಿಬಿಟ್ಟಿದೆ. ಮತ್ತು ಇವಾಗ 12 ಗಂಟೆಯಿಂದ ಡ್ಯೂಟಿ ಹಾಕೋಬಿಟ್ಟಿದ್ದೀನಿ. ಝೊಮ್ಯಾಟೊ ಫುಡ್ ಡೆಲಿವರಿ ಹೋಗ್ಬೇಕೀಗ, ಹಂಗಾಗಿ ಬೇಗ ಬೇಗ ತಿನ್ನಬೇಕು. ಮತ್ತು ಕೈಗೆ ಗ್ಲೌಸ್ ಬುಕ್ ಮಾಡಿದ್ದೆ, ಗ್ಲೌಸ್ ಬಂದಿದೆ. ಝೊಮ್ಯಾಟೊದ ಒಂದು ಇದಿದೆಯಲ್ಲ ಡೆಲಿವರಿ ಆ್ಯಪು, ಅದರಲ್ಲೇ ಕೆಲವೊಂದು ಸ್ವಲ್ಪ ಡಿಸ್ಕೌಂಟಲ್ಲಿ ನಮಗೆ ಇದನ್ನು ಕೊಡ್ತಾರೆ. ಕೆಲವೊಂದು ಐಟಮ್ಸು, ಜಾಕೆಟ್ಸು, ರೇನ್ ಕೋಟು, ಈ ಥರ ಶೂಸು, ಹೆಲ್ಮೆಟು ಇವೆಲ್ಲ ಸ್ವಲ್ಪ ಕಮ್ಮಿ ಪ್ರೈಸಲ್ಲಿ ಕೊಡ್ತಾರೆ. ಸೊ ಹಂಗಾಗಿ ಇದು 59 ರುಪೀಸ್ ಅನಿಸುತ್ತೆ ಎರಡು ಗ್ಲೌಸ್ಗಳು ಬುಕ್ ಮಾಡ್ಕೊಂಡೆ. ಯಾಕಂದರೆ ನೋಡಿ ಇಲ್ಲಿಂದ ಪೂರ್ತಿ ಇಲ್ಲಿಗೆ ಟ್ಯಾನ್ ಆಗಿದೆ, ಫುಲ್ ಬ್ಲ್ಯಾಕಿ ಆಗಿಬಿಟ್ಟಿದೆ ಕೈಯೆಲ್ಲ ಬಿಸಿಲಿಗೆ. ಸೊ ಅದಕ್ಕೆ ಅದನ್ನು ತಗೊಂಡಿದ್ದೀನಿ, ಸೇಫ್ಟಿ ಒಂದು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಪ್ರೆಸೆಂಟ್ ಇವಾಗ ಚಿಕ್ಕಬಾಣವರ. ಹಾಂ ಸರ್, ಅರ್ಥ ಆಗಿಲ್ಲ ನೀವು ಹೇಳಿದ್ ನನಗೆ. ಅದು ಮಾಡ್ಕೊಂಡಿಲ್ಲ, ಇವತ್ತು ಬರಲ್ಲ, ನಾಳೆ ನಾಡಿದ್ರಲ್ಲಿ ಇಸ್ಕೊತೀನಿ ಅಂತ ಹೇಳಿದ್ದೀನಿ ನಾನು, ಇವತ್ತು ಹೋಗ್ತಾ ಇಲ್ಲ.
ಬೇಕಾ?
ಏನದು ನೀನೇಲ್ವಾ ಗಾಡಿ ಕೂತ್ಕೋತೀನಿ ಅಂದವನು ಬಾಯ್ಲಿ ಬರ್ತೀಯಾ?
ಏಯ್ ಲೋ ಬಾರೋ.
ಒಂದು ರೌಂಡ್ ಬರ್ತೀಯಾ? ಹೋಗೋಣ ಇರು, ಫುಡ್ ಡೆಲಿವರಿ ಮಾಡಿಬಿಟ್ಟು ಅಲ್ಲಿವರೆಗೆ ಕರ್ಕೊಂಡು ಹೋಗ್ತೀನಿ ಇರು. ನನ್ನ ಮಗನ ಕೂರ್ಸ್ಕೊಂಡು ಹೋಗ್ತೀನಿ, ಶುದ್ಧ ಇದ್ದಾನೆ ನನ್ನ ಮಗ.
ನಾನು ಬರಲ್ಲ, ಬೇಡ.
ನೀನು ಬೇಡ, ಇವನು ಕರ್ಕೊಂಡು ಹೋಗ್ತೀನಿ ಬಿಡು, ಅವ್ನು ಬೇಕಂತ.
ಬೇಡ ಬೇಡ.
ನಿನ್ಗೂ ಬೇಡವಾ? ಮತ್ತೆ ಗಾಡೀಲಿ ಬರ್ತೀನಿ ಅಂದೆ. ಸರಿ ಬೇಡ ಬಿಡು, ಅವನೇ ಬರ್ತೀನಿ ಅಂದಿದ್ದು.
ಇವನಲ್ಲ ಅವನು. ಓಯ್ ಇವಾಗ ಮಮ್ಮಿ ಇದು ಫೈರಿಂಗ್ ಹಾಕಿರೋದು ತಿರುಗಿಸಿದೆ.
ಏನು ಮಾಡಿಲ್ಲ ನೀನು, ಸೋಂಬೇರಿ ಮರಿ. ಸುಮ್ಮನೆ ಬಿಟ್ಟು ಹೋಗೋದಕ್ಕೆ ಹತ್ತಕ್ ಬಾ, ಏನು ಕಾಣಿಸ್ತಾ ಇಲ್ಲ ಇಲ್ಲಿ.
Zomato delivery on time.
ಎಲ್ಲ ಚೆನ್ನಾಗಿ ಫೈರ್ ಆಗದ ಏನಾಗದ ಗೊತ್ತಿಲ್ವಲ್ಲ, ಇನ್ನೂ ಫೈರ್ ಸರಿಯಾಗಿಲ್ಲ, ಬೆಂಕಿ ಹಚ್ಬೇಕಾಗುತ್ತೆ. ಹಾಂ, ಇದು ಕೊಡಿಲಿ ಕೊಡೋ.
ಮಮ್ಮಿ ಇವಾಗ ಬೆಂಕಿ ಹಚ್ಚುತ್ತೆ ನೋಡಿ.
ಕೀ ಕಳ್ದಾಕ್ಬಿಟ್ಟು ನನ್ನ ಮನೆ ಒಂದಕ್ಕೆ ಎರಡು ಆಟ ಆಡ್ತಾ ಇದೆಯಾ?
ಅಯ್ಯ, ಅದು ಬೇಕು ಬೇಕು ಅಂತ ಕಳ್ದಾಕ್ ನಾನೇನು.
ನೀನು ಕೀ ಕಳ್ದಾಕಿದ್ಯಲ್ಲ ಇವಾಗ, ಅದಕ್ಕೆ ಒಂದಕ್ಕೆ ಎರಡು ಖರ್ಚು ನನ್ನ ಮನೆ. ಇಷ್ಟೊತ್ತು ದುಡ್ಕೊಂಬಂದಿರೋದಲ್ಲ, ಇವಾಗ ಕೀ ಕಳ್ದೋಗಿರೋದಕ್ಕೆ
40 ರೂಪಾಯಿಗೆ ಒಂದು ಡೂಪ್ಲಿಕೇಟ್ ಕೀ,
40 ರೂಪಾಯಿಗೆ ಯಾರನ್ನ ಮಾಡ್ಕೊಡ್ತಾನೆ ನಿಮಗೆ?
80 ರೂಪಾಯಿಗೆ ಎರಡು ಡೂಪ್ಲಿಕೇಟ್ ಕೀ.
ಯಾವನು ಕೊಡಲ್ಲ, ಗೊತ್ತಾಯ್ತಾ?
ಮತ್ತೆ ಎಷ್ಟು
200 ರೂಪಾಯಿ 300 ರೂಪಾಯಿ ಆಯ್ತಾ ಒಂದು ಕೀಗೆ.
ಎತ್ತೇ ಇಲ್ಲ ಅದು.
ಹೋಮ್ ಲಿಟ್ ಅಂತ ಬೆಂಕಿ.
40 ರೂಪಾಯಿಗೆ ಕೀ ಡೂಪ್ಲಿಕೇಟ್ ಮಾಡಿಸ್ಬೋದು ಅಂತ ನೀನು ಕಳ್ದಾಕ್ತಾ?
ಹ್ಞೂ.
ಅದಕ್ಕೆ ಕಳ್ದಾಕ್ತಾ?
ಇಲ್ಲಪ್ಪ.
ಮತ್ತೆ?
ಕಳ್ದಾಕದ್ಮೇಲೆ ಇವನು ಹೇಳ್ದ ವಿಕ್ಕಿ ಅಂತ.
ಅವ್ನು ಹೇಳ್ದ, ನೀನು ಕೇಳ್ದ?
ಅವನು ಕೀ ಕಳ್ದಾಕದ್ಮೇಲೆ
ನಿನ್ ಮನೆಯಿಂದ ಹೊರಗಡೆ ಹಾಕ್ತೀನಿ ಇರು, ಅವಾಗ ಗೊತ್ತಾಗ್ತದೆ.
I mummy, duplicate key ಮಾಡಿಸ್ಕೊಬಾ.
ಮಾಡಿಸ್ಕೊಬಾ, ದುಡ್ಡು ಕೊಡು, ಮಾಡಿಸ್ಕೊಬತ್ತೀನಿ. ಇದು ಹತ್ಕೋತಾ ಇಲ್ಲ ಪೇಪರ್. ಮಳೆ ಜೋರಾಗೆ ಬಂದೈತೆ ಕಣೋ.
ಹೌದಾ?
ಹ್ಮ್.
ನಾನು ನೆಂದ್ಬಿಟ್ಟಿದ್ದೆ.
ನೀನೇನ್ ತಬಕಕ್ಕೆ ಹೋಗಿದ್ದೆ ಅಂತ ನೆಂದೆ?
ನಾನು ಈಚೆ ಹೋಗಿದ್ದೆ, ಆದರೆ ಇದು ಮಳೆ ಬಂದ್ಬಿಡ್ತಲ್ಲ, ನಂದು ಕೀ ಕಳೆದೋಗ್ಬಿಡ್ತು. ಇದೇನು ಮಮ್ಮಿ?
ಯಾರಾದ್ರೂ ಎತ್ಕೊಂಡವ್ರೇನೋ ನೋಡೋ ತಮಾಷೆಗೆ.
ಇಲ್ಲ ಮಮ್ಮಿ, ಕೇಳಿದೆ ಅಲ್ಲ ನಾನು.
ಹ್ಮ್.
ಯಾರು ಎತ್ಕೊಂಡಿಲ್ವಂತೆ. ಹೊಗೆ ಆಡಸೈತೆ.
ಕಡಲೆಕಾಳು ಸಾಂಬಾರು ಕೊಟ್ಟಿದ್ದಾರೆ. ಬೆಂಡೆಕಾಯಿ ತಗೊಂಡು ಬಂದಿದ್ದೆ ನಿನ್ನೆ, ಅದಕ್ಕೆ ಡ್ರೈ ಗೊಜ್ಜು ಥರ ಮಾಡಿದ್ದೀನಿ. ಇವಾಗ ಟೈಮ್ ಆಗಲೇ 10 ಗಂಟೆ ಆಗಿಬಿಟ್ಟಿದೆ. ಡ್ಯೂಟಿಯಿಂದ ಬಂದು 7 ಗಂಟೆವರೆಗೂ ಹಾಕೋಬಿಟ್ಟಿದ್ದೀವಿ ಡ್ಯೂಟಿ. ಕತ್ಲೆನೇ ಆಗ್ಬಿಡ್ತು. ಲಾಸ್ಟಲ್ಲಿ ಇನ್ನೇನು ಆಫ್ಲೈನ್ ಮಾಡೋ ಟೈಮಲ್ಲಿ ಒಂದು ಆರ್ಡ್ರ್ ಬಿದ್ದುಬಿಡ್ತಲ್ಲಪ್ಪ. ಆ ಕತ್ಲೆಯಲ್ಲಿ ಹೋಗ್ಬಿಟ್ಟು ಡೆಲಿವರಿ ಕೊಟ್ಬಿಟ್ಟು ಬಂದೆ. ಯಾವತ್ತು 7 ಗಂಟೆ ಗಂಟೆ ಹಾಕೊಳ್ಳಲ್ಲ ನಾನು, ಇವತ್ತೇನೋ ಮಿಸ್ಸಾಗಿ ಹಾಕೊಬಿಟ್ಟಿದ್ದೀನಿ. ಅನ್ನ ಬೆಳಿಗ್ಗೆದೇ ಇತ್ತು, ಬಿಸಿಗಿಟ್ಟಿದ್ದೀನಿ. ನೀವು ಬಿಸಿ ಮಾಡಿಬಿಟ್ಟು ತಿಂದು ಮಲ್ಕೋಬೇಕು. ಸಾಕಾಗ್ಬಿಟ್ಟಿದೆ ಕೆಲಸ ಮಾಡಿ.
ಇವಾಗ ಊಟ ತಿನ್ನಬೇಕು.
ಊಟ ತಿನ್ನಬೇಕು.
ಟೈಮ್ ಎಷ್ಟು ನೋಡಿ, 10 ಗಂಟೆ ಆಗಿದೆ.
10 ಗಂಟೆ ಅಲ್ಲಪ್ಪ, 10:30.
10:30 ಆಗೈತೆ.
ಹ್ಞೂ, ಬಾ ಬೇಗ ಊಟ ಮಾಡೋಣ.
ಅನ್ನ ಮಾಡಿತ್ತು ಆಂಟಿ, ಸಾಂಬಾರು ಕೊಟ್ಟಿದ್ರು. ಏನೋ ಗೊಜ್ಜಿದು.
ಏನೋ ಗೊಜ್ಜು.
ಯಾರಿಗೆ ಗೊಜ್ಜು, ಏನು ಗೊಜ್ಜು ಅಂತ.
ಏನು ಕಾಯಪ್ಪ ಇದು?
ತೌಡೆ ಏನದು?
ಹ್ಞೂ, ತೊಂಡೆಕಾಯಿ.
ದೊಂಡೆಕಾಯಿ.
ತೊಂಡೆಕಾಯಿ ಇದು. ಬೆಂಡೆಕಾಯಿ ಕಣೋ.
ನಾನು ಹೆಂಗ್ ಬೈವಂತ.
ಇವನಿಗೆ ಬೆಂಡೆಕಾಯಿ ಯಾವುದು ತೊಂಡೆಕಾಯಿ ಯಾವುದು ಅಂತ ಗೊತ್ತಾಯ್ತಾ ಇಲ್ಲ. ಬೆಂಡೆಕಾಯಿ ಯಾವುದು ತೊಂಡೆಕಾಯಿ ಯಾವುದು ಅಂತ ಗೊತ್ತಾಯ್ತಾ ಇಲ್ಲ ಈ ಮಗುವಿಗೆ. ಈಗೇನು ಮಾಡಬೇಕು?
ಆಯಿತು ಬಿಡು.
ಬಾಬಾ.